ಕಂಟಿನ್ಯೂ ಐ ಯು ರೆಡಿ ಇದು ಯಾವುದು ನಡೀತಾ ಇದೆ ಎನಿ ಒನ್ ಸೊ ಇಂಡೆಫಿನಿಟ್ ಆರ್ಟಿಕಲ್ ಸಾರಿ ಆರ್ಟಿಕಲ್ ಅಲ್ಲ ಇಂಡೆಫಿನಿಟ್ ಪ್ರೊನೌನ್ ಅಲ್ಲಿ ಏನ್ ನಡೀತಾ ಇದೆ ಎನಿ ಒನ್ ಯಾವ್ದು ಸಮ್ ಒನ್ ಮತ್ತು ಎನಿ ಒನ್ ಓಕೆ ನೆಕ್ಸ್ಟ್ ನೆಕ್ಸ್ಟ್ ನೋಡೋಣ ಈಗ ಕೋಣೆಯಲ್ಲಿ ಯಾರೂ ಇಲ್ಲ ಅದಾಗಿದೆಯಾ ಕ್ಲಾಸ್ನಲ್ಲಿರುವ ಪ್ರತಿಯೊಬ್ಬರು ಈ ಫಾರ್ಮ್ ಅನ್ನು ಕಂಪ್ಲೀಟ್ ಮಾಡಬೇಕು ಫಾರ್ಮ್ ಎವ್ರಿ ಒನ್ ಇನ್ ದ ಕ್ಲಾಸ್ ನೀಡ್ಸ್ ಟು ಅಥವಾ ಮಸ್ಟ್ ನೀಡ್ಸ್ ಟು ಕಂಪ್ಲೀಟ್ ದಿಸ್ ಫಾರ್ಮ್ ಮಸ್ಟ್ ಆದರೂ ಆಯಿತು ನೀಡ್ ಆದರೂ ಆಯಿತು ಪ್ರತಿಯೊಬ್ಬರು ಎವ್ರಿ ಒನ್ ಅದು ನೆನಪಲ್ಲಿರ್ಬೇಕು ನಿಮಗೆ ಪ್ರತಿಯೊಬ್ಬರು ಎವ್ರಿ ಒನ್ ಕಂಪ್ಲೀಟ್ ಮಾಡಬೇಕು ಕಂಪ್ಲೀಟ್ ಮಾಡಬೇಕು ಇಲ್ಲಿ ನೀವು ನೀಡ್ಸ್ ಟು ಅಂತ ಹೇಳೋದ್ರ ಬದಲು ಶುಡ್ ಕಂಪ್ಲೀಟ್ ಅಂತರನ್ನು ಹಾಕಿದ್ರಾಯ್ತು ಎವ್ರಿ ಒನ್ ಇನ್ ದ ಕ್ಲಾಸ್ ಶುಡ್ ಕಮ್ ವಿಶೇಷ ವ್ಯವಸ್ಥೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಕೋನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾವು ಮೇಲೆ ಮನೆಯಲ್ಲೇ ಕುತ್ಕೊಂಡು ಯಾವುದೇ ಟೆನ್ಷನ್ ಇದೆ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸೈಕನ್ ಇಂಗ್ಲೀಷ್ ಮಾತ್ರ ಅಲ್ಲ ಈಗ ಇಂಗ್ಲೀಷ್ ನೋಡಲಿಕ್ಕೆ ಬರಲಿಕ್ಕೆ ಅಂತ ಎಲ್ಲಿ ನಾವು ಬೇಸಿಕ್ ಬಿಸಿ ಓದಲಿಕ್ಕೆ

ಕ್ಯಾನ್ ಕುಡ್ ವಿಲ್ ವುಡ್ ಶಾಲ್ ಶುಡ್ ಬಂದಾಗೆಲ್ಲ ನೀವು ಯಾವುದು ಟೂ ಹಾಕಬಾರ್ದು ಓಕೆ ನಾವು ಪ್ರತಿಯೊಬ್ಬರ ದಿನ ಒಳ್ಳೆಯದಾಗಿರಲಿ ಅಂತ ನಾನು ನಿರೀಕ್ಷಿಸುತ್ತೇನೆ ನಿರೀಕ್ಷಿಸು ಅಂದರೆ ಹೋಪ್ ಅಂತ ಯೂಸ್ ಮಾಡಿ ಬಯಸು ಹೋಪ್ ಡೇ ಐ ಹೋಪ್ ಎವ್ರಿ ಒನ್ ಹ್ಯಾಸ್ ಎ ಗ್ರೇಟ್ ಡೇ ಗುಡ್ ಡೇ ಗ್ರೇಟ್ ಡೇ ಓಕೆ ಎಲ್ಲರೂ ತಮಾಷೆಗೆ ನಗುತ್ತಿದ್ದರು ವೆರಿ ಗುಡ್ ಎವ್ರಿ ಒನ್ ವಾಸ್ ಲಾಫಿಂಗ್ ಎಟ್ ದ ಜೋಕ್ ಎವ್ರಿ ಒನ್ ವಾಸ್ ಲಾಫಿಂಗ್ ಎಟ್ ದ ಜೋಕ್ ಓಕೆ ನೆಕ್ಸ್ಟ್ ದಯವಿಟ್ಟು ಎಲ್ಲರೂ ಸಭಾಂಗಣದಲ್ಲಿ ಒಟ್ಟುಗೂಡಬಹುದೇ ಬಹುದೇ ಯಾ ವೆರಿ ಗುಡ್ ಕ್ಯಾನ್ ಎವ್ರಿ ಒನ್ ಕ್ಯಾನ್ ಎವ್ರಿ ಒನ್ ಪ್ಲೀಸ್ ಗ್ಯಾದರ್ ಇನ್ ದ ಹಾಲ್ ಪ್ಲೀಸ್ ಇಲ್ಲಾಂದ್ರೂ ನೋ ಪ್ರಾಬ್ಲಮ್ ಕ್ಯಾನ್ ಎವ್ರಿ ವನ್ ಗ್ಯಾದರ್ ಇನ್ ದ ಹಾಲ್ ಗ್ಯಾದರ್ ಇನ್ ದ ಮೀಟಿಂಗ್ ಹಾಲ್ ಗ್ಯಾದರ್ ಇನ್ ಎನಿ ಹಾಲ್ ದಯವಿಟ್ಟು ಎಲ್ಲರೂ ಸಭಾಂಗಣದಲ್ಲಿ ಒಟ್ಟು ಗೂಡ ಬಹುದೇ ಬಹುದೇ ಬಂದಾಗ ಕ್ಯಾನ್ ಬರಿ ಬಹುದೂ ಬಂದರೆ ಸಂಬಡಿ ಕ್ಯಾನ್ ಓಕೆ ಇಲ್ಲಿ ನೋಡಿ ಒನ್ ನಾನು ಅದನ್ನು ಹೇಳೋದು ಮಾರುತ್ತೆ ಸಂಬಡಿ ಆ್ಯಂಡ್ ಸಮ್ವಾನ್ ಬೋತ್ ಆರ್ ಸೇಮ್ ಓಕೆ ಸಂಬಡಿ ಈ ಬಾಡಿ ಅಂತ ಹೇಳೋದು ಸಮ್ ಬಾಡಿ ಎವ್ರಿ ಬಡಿ ಸಂಬಡಿ ಸಮ್ ಒನ್ ನೋ ಬಡಿ ಓಕೆ ಸಮ್ ಒನ್ ಸಂ ಎವ್ರಿ ಒನ್ ಎವ್ರಿ ಬಡಿ ನೋ ಒನ್ ನೋ ಬಡಿ ಎನಿ ಒನ್ ಎನಿ ಬಡಿ ಓಕೆ ಬೋತ್ ಆರ್ ಸೇಮ್ ಈ ಸಮ್ ಒನ್ ಅನ್ನೋದನ್ನು ಸ್ವಲ್ಪ ಸ್ಟ್ಯಾಂಡರ್ಡ್ ಇಂಗ್ಲೀಷಲ್ಲಿ ಬಳಸ್ತಾರೆ ಬಾಡಿ ಸಂಬಡಿ ನೋ ಬಡಿ ಅದನ್ನು ಕ್ಯಾಶುವಲ್ ಮಾತಾಡಬೇಕಂದ್ರೆ ಬಳಸ್ತಾರೆ ಅಷ್ಟೆ ಬಟ್ ಬೋತ್ ಆರ್ ಸೇಮ್ ಎರಡು ಒಂದೇ ಏನು ಡಿಫ್ರೆನ್ಸ್ ಇಲ್ಲ ಸ್ಲೈಟ್ ಡಿಫ್ರೆನ್ಸ್ ಇದೆ ಬಟ್ ಅದು ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ ಬೋತ್ ಆರ್ ಸೇಮ್ ಓಕೆ ಹಾಂ ನೆಕ್ಸ್ಟ್ ನಾಳೆಯ ಪ್ರವಾಸದ ಬಗ್ಗೆ ಎಲ್ಲರೂ ಉತ್ಸುಕರಾಗಿದ್ದಾರೆ ಉತ್ಸುಕರಾಗೂ ಎಗ್ ಹ್ಞೂ Excited Allah, excited. Excited, excited, excited. Okay, everyone is excited about the trip tomorrow. Trip tomorrow or tomorrow's trip is also okay. Now, okay, so Yaru. वन मिनिटे एनिमेशन आगलवाट्मी फुट आनीमेशन यारद आनीमेशन हाकते स्ली वाटं ಎವ್ರಿ ಒನ್ ಇದು ಓಕೆ ಇಲ್ಲಿಂದ ಮಾಡೋಣ ಓಕೆ ಶಿಕ್ಷಕರು ಪ್ರತಿಯೊಬ್ಬರ ಕಠಿಣ ಪರಿಶ್ರಮಕ್ಕೆ ಧನ್ಯವಾದ ಅರ್ಪಿಸಿದರು ವೆರಿ ಗುಡ್ ದ ಟೀಚರ್ ದ ಟೀಚರ್ ಬರೀ ಟೀಚರ್ ಅಂತ ಹೇಳಂಗಿಲ್ಲ ದ ಟೀಚರ್ ಥ್ಯಾಂಕ್ಡ್ ಎವ್ರಿ ಫಾರ್ ದೇರ್ ಹಾರ್ಡ್ ವರ್ಕ್ ದ ಟೀಚರ್ ಥ್ಯಾಂಕ್ಡ್ ಎವ್ರಿ ಒನ್ ಪ್ರತಿಯೊಬ್ಬರಿಗೂ ಎವ್ರಿ ಒನ್ ಗುಂಪಿನಲ್ಲಿದ್ದ ಪ್ರತಿಯೊಬ್ಬರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು ಯಾ ಎವ್ರಿ ಒನ್ ಶೇರ್ಡ್ ದೆಯರ್ ತಮ್ಮ ಎವ್ರಿ ಒನ್ ಶೇರ್ಡ್ ದೆಯರ್ ಒಪನಿಯನ್ಸ್ ಓಕೆ ಎವ್ರಿ ಒನ್ ಇನ್ ದ ಗ್ರೂಪ್ ಶೇರ್ಡ್ ದೇರ್ ಅಪೀನಿಯನ್ಸ್ ಅಥವಾ ಎವ್ರಿ ಒನ್ ಶೇರ್ಡ್ ದೇರ್ ಅಪೀನಿಯನ್ಸ್ ಇನ್ ದ ಗ್ರೂಪ್ ನೋ ಪ್ರಾಬ್ಲಮ್ ಪ್ರತಿಯೊಬ್ಬರು ಗೌರವದಿಂದ ಪ್ರತಿಯೊಬ್ಬರೂ ಗೌರವದಿಂದ ಕಾಣಲು ಅರ್ಹರು Everyone, deserve everyone deserves to be treated with respect. ರೆಸ್ಪೆಕ್ಟ್ deserves to ಡಿಸರ್ವ್ಸ್ ಟು ಬಿ ಟ್ರೀಟ್ ಈ ಸೆಂಟೆನ್ಸ್ ಸ್ವಲ್ಪ ನಾರ್ಮಲ್ ಸೆಂಟೆನ್ಸ್ ಆಗಿಲ್ಲ ಇದು deserves. ಒನ್ ಡಿಸರ್ವ್ಸ್ ಡಿಸರ್ವ್ಸ್ ಅಂದರೆ ಎವ್ರಿ ಡಿಸರ್ವ್ಸ್ ಎಲ್ಲರೂ ಅರ್ಹ ಇದೇನಾಗುತ್ತೆ ಯಾವ ಇದೆ ಇದು ವೈ ಡಿಸರ್ವ್ಸ್ ಇಲ್ಲಿ ವಿ ಎಸ್ ಇದೆ ಎಸ್ ಇದೆ ಸೊ ಎವ್ರಿ ಒನ್ ಡಿಸರ್ವ್ಸ್ ಎಲ್ಲರೂ ಅರ್ಹರಾಗುವರು ಎಲ್ಲರೂ ಅರ್ಹರಾಗುವರು ಅಥವಾ ಎಲ್ಲರೂ ಅರ್ಹವಾಗ ಅರ್ಹರಾಗ್ತಾರೆ ಪ್ರತಿಯೊಬ್ಬರೂ ಅರ್ಹರಾಗ್ತಾರೆ ಟು ಬಿ ಟ್ರೀಟೆಡ್ ಟು ಬಿ ಟ್ರೀಟೆಡ್ ಗೌರವದಿಂದ ವಿತ್ ರೆಸ್ಪೆಕ್ಟ್ ಟು ಬಿ ಟ್ರೀಟೆಡ್ ಸಿ ಟು ಬಿ ಟ್ರೀಟೆಡ್ ಈ ಟು ಬಿ ಇದೆಯಲ್ಲ ಅದು ಸ್ವಲ್ಪ ಕಾಂಪೌಂಡ್ ಕಾಂಪ್ಲೆಕ್ಸ್ ಸೆಂಟೆನ್ಸಲ್ಲಿ ಬರುತ್ತೆ ಅದು ಟು ಬಿ ಟ್ರೀಟೆಡ್ ಟು ಬಿ ರೆಸ್ಕ್ಯೂಡ್ ಓಕೆ ಈ ಥರ ಬರುತ್ತೆ ಸೆಂಟೆನ್ಸ್ಗಳಲ್ಲಿ ಸೊ ವಿತ್ ರೆಸ್ಪೆಕ್ಟ್ ಎವ್ರಿ ಒನ್ ಡಿಸರ್ವ್ಸ್ ಯಾತಕ್ಕೆ ಡಿಸರ್ವ್ ಆಗ್ತಾರೆ ಇದಕ್ಕೆ ಏನಕ್ಕೆ ಟು ಬಿ ಟ್ರೀಟೆಡ್ ಟ್ರೀಟೆಡ್ ಅಂದರೆ ಟ್ರೀಟ್ ಮಾಡಲ್ಪಡುವುದು ಟು ಬಿ ಟ್ರೀಟೆಡ್ ಟ್ರೀಟ್ ಮಾಡಲ್ಪಡುವುದು ವಿತ್ ರೆಸ್ಪೆಕ್ಟ್ ಅಂದರೆ ಪ್ರತಿಯೊಬ್ಬರು ಗೌರವದಿಂದ ಟ್ರೀಟ್ ಮಾಡಲ್ಪಡಲು ಅರ್ಹರು ಅನ್ನೋ ಮೀನಿಂಗ್ ಬರುತ್ತೆ ಇಂಗ್ಲೀಷಲ್ಲಿ ಬಟ್ ಪ್ರತಿಯೊಬ್ಬರು ಗೌರವದಿಂದ ಗೌರವದಿಂದ ಕಾಣಲು ಅರ್ಹರು ಅಂದರೆ ಪ್ರತಿಯೊಬ್ಬರಿಗೂ ರೆಸ್ಪೆಕ್ಟ್ ಸಿಗಬೇಕು ಅನ್ನೋದು ಆ ಸೆಂಟೆನ್ಸ್ನ ಉದ್ದೇಶ ಈ ಪ್ರಶ್ನೆಗೆ ಉತ್ತರ ಯಾರಿಗೂ ತಿಳಿದಿರಲಿಲ್ಲ ನೋ ಒನ್ ನ್ಯೂ ಸೊ ಯಾರಿಗೂ ನೋ ಒನ್ ನೋ ಒನ್ ನ್ಯೂ ತಿಳಿದಿರಲಿಲ್ಲ ದಿ ಆನ್ಸರ್ ಟು ದಿ ಕ್ವೆಶ್ಚನ್ ನೋ ಒನ್ ನ್ಯೂ ದಿ ಆನ್ಸರ್ ಟು ದಿ ಕ್ವೆಶ್ಚನ್ ಓಕೆ ಈ ಪ್ರಶ್ನೆಗೆ ಎಲ್ರಿಗೂ ಉತ್ತರ ಗೊತ್ತಿತ್ತು ಅಂತ ಹೇಳಬೇಕಾದ್ರೆ ಸೊ ಇಟ್ ಅಗೇನ್ ನಾನು ಕೇಳಿದ್ದು ಎಲ್ರಿಗೂ ಈ ಇದಕ್ಕೆ ಉತ್ತರ ಗೊತ್ತಿತ್ತು ಎವ್ರಿ ಒನ್ ನ್ಯೂ ಎವ್ರಿ ಒನ್ ನ್ಯೂ ದ ಆನ್ಸರ್ ನೋಸ್ ಬರಲ್ಲ ಎಲ್ರಿಗೂ ಆನ್ಸರ್ ಗೊತ್ತಿರುತ್ತೆ ಅಂತಿದ್ರೆ ಎವ್ರಿ ಒನ್ ನೋಸ್ ಅಥವಾ ಎಲ್ರಿಗೂ ಆನ್ಸರ್ ಗೊತ್ತು ಎಲ್ರಿಗೂ ಈ ಪ್ರಶ್ನೆಯ ಉತ್ತರ ಗೊತ್ತು ಎವ್ರಿ ಒನ್ ನೋಸ್ ದಿ ಆನ್ಸರ್ ಟು ದಿಸ್ ಕ್ವೆಶನ್ ಎವ್ರಿ ಒನ್ ನ್ಯೂ ಎಲ್ರಿಗೂ ಗೊತ್ತಿತ್ತು ಗೊತ್ತಿತ್ತು ಗೊತ್ತಿರಲಿಲ್ಲ ನೋ ಒನ್ ನ್ಯೂ ನಾನು ಕರೆ ಮಾಡಿದೆ ಆದರೆ ಯಾರೂ ಎತ್ತಿಕೊಳ್ಳಲಿಲ್ಲ ಎತ್ತಲಿಲ್ಲ ನೋ ಒನ್ ಈಸ್ ಪಿಕ್ಡ್ ಅಪ್ ಅಂದರೆ ಯಾ ಗುಡ್ ಸಿ ನಾಟ್ ಗುಡ್ ಈಸ್ ಪಿಕ್ಡ್ ಅಪ್ ಸಿ ಈಸ್ ಬಂದು ನೀವು ಪಿಕ್ಡ್ ಅಂತ ಬಂದರೆ ಈಸ್ ಪಿಕ್ಡ್ ಅಪ್ ಅಂತ ನೀವು ಹೇಳಿದರೆ ದ್ಯಾಟ್ ಬಿಕಮ್ಸ್ ಅ ಫಾಸ್ಟ್ ಪಾರ್ಟಿಸಿಪಲ್ ಅಂದರೆ ಅದು ಪ್ಯಾಸಿವ್ ವಾಯ್ಸ್ ಆಗುತ್ತೆ ನೋ ಒನ್ ಈಸ್ ಪಿಕ್ಡ್ ಅಪ್ ಯಾರನ್ನೂ ಎತ್ತಿಕೊಳ್ಳಲಿಲ್ಲ ಅಂತಾಗುತ್ತೆ ಯಾರನ್ನೂ ಪಿಕಪ್ ಮಾಡಲಿಲ್ಲ ಅಂತಾಗುತ್ತೆ ಯಾರೂ ಎತ್ತಲಿಲ್ಲ ಅಷ್ಟೇ ಯಾರೂ ಎತ್ತಲಿಲ್ಲ ನೋ ಒನ್ ಅಷ್ಟೇ ನೋ ಒನ್ ಪಿಕ್ ಟಪ್ ಐ ಕಾಲ್ಡ್ ಬಟ್ ನೋ ಒನ್ ಪಿಕ್ಡ್ ಅಪ್ ಸೊ ನೋ ಒನ್ ಈಸ್ ಪಿಕ್ ಟಪ್ ಈಸ್ ಪಿಕ್ ಟಪ್ ನೋ ಒನ್ ಈಸ್ ಪಿಕ್ಡ್ ಅಪ್ ಫ್ರಮ್ ದ ಅಲ್ಲಿಂದ ಯಾರನ್ನೂ ಪಿಕ್ ಮಾಡಲಿಲ್ಲ ಅಂತ ಆ ಮೀನಿಂಗ್ ಬರುತ್ತೆ ರಾತ್ರಿ ಎಂಟು ಗಂಟೆಯ ನಂತರ ಯಾರಿಗೂ ಕಟ್ಟಡದೊಳಗೆ ಪ್ರವೇಶ ಪ್ರವೇಶಿಸಲು ಅವಕಾಶವಿಲ್ಲ ವೆರಿ ಗುಡ್ ನೋ ಒನ್ ಈಸ್ ಅಲೌ ಟು ಎಂಟರ್ ದ ಬಿಲ್ಡಿಂಗ್ ಆಫ್ಟರ್ ಏಯ್ಟ್ ಪಿ ಎಮ್ ಸೊ ಏಟ್ ಪಿ ಟೈಮನ್ನು ಲಾಸ್ಟಿಗೆ ಹಾಕಿ ಯಾವಾಗಲೂ ಓಕೆ ಸೊ ನೋ ವನ್ ಈಸ್ ಅಲೌ ಟು ಎಂಟರ್ ನೋಡಿ ನೋವನ್ ಯಾರಿಗೂ ಈಸ್ ಅಲೌಡ್ ಅವಕಾಶವಿಲ್ಲ ಏನಕ್ಕೆ ಅವಕಾಶವಿಲ್ಲ ಟು ಎಂಟರ್ ಏನಕ್ಕೆ ಪ್ರವೇಶಿಸಲು ಎಲ್ಲಿಗೆ ಪ್ರವೇಶಿಸಲು ದ ಬಿಲ್ಡಿಂಗ್ ಕಟ್ಟಡದೊಳಗೆ ಯಾವಾಗ ಆಫ್ಟರ್ ಏಟ್ ಪಿ ಎಮ್ ಓಕೆ ನೋವನ್ ಇಸ್ ಅಲಾವ್ ಟು ಎಂಟರ್ ದ ಬಿಲ್ಡಿಂಗ್ ಆಫ್ಟರ್ ಏಟ್ ಪಿ ಎಂ ನೆಕ್ಸ್ಟ್ ಕೋಣೆ ಮೌನವಾಗಿತ್ತು ಯಾರೂ ಮಾತನಾಡುತ್ತಿರಲಿಲ್ಲ ರೂಮ್ ವಾಸ್ ಸೈಲೆಂಟ್ ನೋವನ್ ವಾಸ್ ಸ್ಪೀಕಿಂಗ್ ನಾನು ಇದನ್ನೇ ಸ್ವಲ್ಪ ಬೇರೆ ಥರ ಹೇಳ್ತೀನಿ ಕೋಣೆ ಮೌನವಾಗಿತ್ತು ಯಾರೂ ಮಾತನಾಡಲಿಲ್ಲ ಅದು ಇದೇ ಆಯ್ತಲ್ಲ ನೋಬಡಿ ಸ್ಪೀಕಿಂಗ್ ಸರಿನಾ ನೋ ಬಡಿ ಈಸ್ ಸ್ಪೀಕಿಂಗ್ ಈ ಸ್ಪೀಕಿಂಗ್ ಅಂದರೆ ಪ್ರೆಸೆಂಟ್ ಪರ್ ಕಂಟಿನ್ಯೂಸ್ ಆಗಲ್ವಾ ಇಲ್ಲಿ ವಾಸ್ ಇದೆ ದ ರೂಮ್ ವಾಸ್ ಸೈಲೆಂಟ್ ನೋ ಬಡಿ ಈಸ್ ಸ್ಪೀಕಿಂಗ್ ಹೆಂಗಾಗುತ್ತೆ ದ ರೂಮ್ ಈಸ್ ಸೈಲೆಂಟ್ ನೋ ಬಡಿ ಸ್ಪೀಕಿಂಗ್ ರೂಮ್ ಸೈಲೆಂಟ್ ಆಗಿದೆ ಯಾರೂ ಮಾತಾಡ್ತಾ ಇಲ್ಲ ಅದು ಓಕೆ ರೈಟ್ ನೋ ಬಡಿ ವಾಸ್ ಸ್ಪೀಕಿಂಗ್ ಇಲ್ಲ ಇದೆಯಲ್ಲ ರೂಮ್ ಸೈಲೆಂಟ್ ಆಗಿತ್ತು ಯಾರೂ ಮಾತಾಡ್ತಿರಲಿಲ್ಲ ರೈಟ್ ನೋ ಬಡಿ ವಾಸ್ ಸ್ಪೀಕಿಂಗ್ ಆರ್ ನೋ ಒನ್ ವಾಸ್ ಸ್ಪೀಕಿಂಗ್ ದ ರೂಮ್ ವಾಸ್ ಸೈಲೆಂಟ್ ನಾನು ಹೇಳ್ತಾ ಇರೋದು ರೂಮ್ ಸೈಲೆಂಟ್ ಆಗಿತ್ತು ಯಾರೂ ಮಾತಾಡಲಿಲ್ಲ ಮಾತನಾಡಲಿಲ್ಲ ಇದರಲ್ಲಿ ಯಾಕೆ ಇಷ್ಟೊಂದು ಕನ್ಫ್ಯೂಷನ್ನು ಹಾಂ ನೋ ಒನ್ ಇಟ್ ಸೆಲ್ಫ್ ಇಸ್ ನೆಗೆಟಿವ್ ನೋ ನೆಗೆಟಿವ್ ನೋ ಒನ್ ಡಿ ಸ್ಪೀಕ್ ಅದನ್ನು ಯೂಸ್ ಮಾಡ್ತಾರೆ ಬಟ್ ಗ್ರಾಮ್ಯಾಟಿಕಲಿ ಇಟ್ಸ್ ನಾಟ್ ಕರೆಕ್ಟ್ ಡಿಡಂಟ್ ಸ್ಪೀಕ್ದು ಪಾಸಿಟಿವ್ ಏನು ಸಮಾನ್ ಹೆಂಗೆ ಬರುತ್ತೆ ನೋ ಒನ್ ಡಿಡ್ ನಾಟ್ ಸ್ಪೀಕ್ ನಾನು ಹೇಳ್ದಲ್ಲ ನೋ ಒನ್ ಇಟ್ಸ್ ಸೆಲ್ಫ್ ಇಸ್ ನೆಗೆಟಿವ್ ನೋವನ್ ಅಂದ್ರೆ ಯಾರೂ ಯಾರೂ ಇಲ್ಲ ಅಂತ ಅರ್ಥ ಅಯ್ಯ ಓಕೆ ಸೊ ನೋ ಒನ್ ಡಿಡ್ ನಾಟ್ ಸ್ಪೀಕ್ ಅಂತ ಯೂಸ್ ಮಾಡಲ್ಲ ಕಾಮನ್ನಾಗಿ ನೋ ಒನ್ ಸ್ಪೋಕ್ ಯಾರೂ ಮಾತಾಡಲಿಲ್ಲ ಅಂತಾಗುತ್ತೆ ಸ್ಪೋಕ್ ಅಂದರೆ ಮಾತನಾಡು ಅಲ್ಲ ಮಾತಾಡಿದ ಅಂತಾಗುತ್ತೆ ನೋವನ್ನು ಯೂಸ್ ಮಾಡಿರೋದ್ರಿಂದ ನೋ ಒನ್ ಸ್ಪೋಕ್ ಯಾರೂ ಮಾತಾಡಲಿಲ್ಲ ನೋ ಒನ್ ಟುಕ್ ಕೇರ್ ಯಾರೂ ಕೇರ್ ಮಾಡಲಿಲ್ಲ ಕೇರ್ ತೊಗೊಂಡಿಲ್ಲ ನೋ ಒನ್ ಕಾಲ್ಡ್ ಮೀ ನನಗೆ ಯಾರೂ ಕರೆದಿಲ್ಲ ನನ್ನನ್ನು ಯಾರೂ ಕಾಲ್ ಮಾಡಿಲ್ಲ ನೋ ಒನ್ ಆಸ್ಟ್ ಮೀ ನನಗ್ಯಾರೂ ಕೇಳಲಿಲ್ಲ ನೋ ಒನ್ ಟೋಲ್ಡ್ ಮೀ ನನಗಾರು ಹೇಳಲಿಲ್ಲ ಓಕೆ ನೋ ಒನ್ ವಾಸ್ ಐ ಎನ್ ಜಿ ಅದೇ ಥರ ನೋ ಒನ್ ನೀವು ವಾಸ್ ಐ ಎನ್ ಜಿ ಆಗ್ತೀರಾ ಯಾರೂ ಮಾತನಾಡುತ್ತಿರಲಿಲ್ಲ ಅಂದರೆ ಯಾರೂ ಮಾತಾಡ್ತಾ ಇರಲಿಲ್ಲ ಯಾರೂ ಮಾತಾಡ್ತಿರಲಿಲ್ಲ ಯಾರೂ ಮಾತಾಡಲಿಲ್ಲ ಏನದು ನೋ ಒನ್ ಸಿ ನೋ ಒಂದೇ ಸಬ್ಜೆಕ್ಟ್ ಅಲ್ವಾ ವಿಚ್ ಟೆನ್ಸ್ ಇಸ್ ದಿಸ್ ಯಾವ ಟೆನ್ಸ್ ಇದು ನೋ ಒನ್ ವಸ್ ಸ್ಪೀಕಿಂಗ್ ಫಾಸ್ಟ್ ಕಂಟಿನ್ಯೂಯಸ್ ಫಾಸ್ಟ್ ಕಂಟಿನ್ಯೂಯಸ್ ಅಲ್ಲಿ ನಾವು ಏನು ಹಾಕಿದ್ದೀವಿ ವಾಸ್ ಮತ್ತು ಸ್ಪೀಕಿಂಗ್ ಹಾಕಿದ್ದೀವಿ ಸೊ ಫಾಸ್ಟ್ ಸಿಂಪಲಲ್ಲಿ ಪಾಸ್ಟ್ ಸಿಂಪಲೇನೇ ಆಗಬೇಕು ಸಬ್ಜೆಕ್ಟ್ ನೋವನ್ ಇರುತ್ತೆ ಸಿ ಐ ವಾಸ್ ಸ್ಪೀಕಿಂಗ್ ಐ ಸ್ಪೋಕ್ ಅದೇ ಥರ ನೋ ಒನ್ ವಾಸ್ ಸ್ಪೀಕಿಂಗ್ ನೋ ಒನ್ ಸ್ಪೋಕ್ ಅಷ್ಟೇ ಆ ಕಥೆಯನ್ನು ಈಗ ಯಾರೂ ನಂಬುವುದಿಲ್ಲ ಎನಿಮೋರ್ ನೋ ಒನ್ ಬಿಲೀವ್ಸ್ ದ್ಯಾಟ್ ಸ್ಟೋರಿ ಎನಿಮೋರ್ ಎನಿಮೋರ್ ಅಂದರೆ ಅಂತ ಅಂತಾಗುತ್ತೆ ಈಗ ಈ ಕಥೆಯನ್ನು ಈಗ ಯಾರೂ ನಂಬುವುದಿಲ್ಲ ಈಗ ಯಾರು ಅಂತ ಬಂದಾಗ ಇತ್ತೀಚೆಗೆ ಅಂದರೆ ಇನ್ಮೇಲೆ ಯಾರೂ ನಂಬಲ್ಲ ಅದನ್ನು ಈಗ ಯಾರೂ ನಂಬಲ್ಲ ಅಂತ ಅರ್ಥ ನಾನು ಗಂಟೆಗಟ್ಟಲೆ ಕಾಯುತ್ತಿದ್ದೆ ಆದರೆ ಯಾರೂ ಬರಲಿಲ್ಲ ಇಲ್ಲಿ ಕರೆಕ್ಟಾಗಿ ನೋಡಿ ಯಾರೂ ಬರಲಿಲ್ಲ ಇದು ನೆಗೆಟಿವ್ ಇದೆ ಹ್ಮ್ ನೋವನ್ ಕೇಮ್ ಓಕೆ ಐ ವೈಟೆಡ್ ಫಾರ್ ಅವರ್ಸ್ ಇಲ್ಲಿ ಸೆಂಟೆನ್ಸ್ ಅಲ್ಲಿ ಮಿಸ್ಟೇಕ್ ಇದೆ ಏನು ಹೇಳಿ ನೋಡೋಣ ಕನ್ನಡದಲ್ಲಿ ಹ್ಮ್ ಕಾದೆ ಅಲ್ಲ ನೋಡಿ ಐ ವೆಯ್ಟೆಡ್ ಫಾರ್ ಅವರ್ಸ್ ಗಂಟೆಗಟ್ಟಲೆ ಅವರ್ಸ್ ಐ ಕಾದೆ ನಾನು ಗಂಟೆಗಟ್ಟಲೆ ಕಾದೆ ಕಾಯುತ್ತಿದ್ದೆ ಕಾಯುತ್ತಿದ್ದೆ ಆದರೆ ಏನು ಬರಬೇಕಲ್ಲಿ ಹಾಂ ಐ ವಾಸ್ ವೆಯ್ಟಿಂಗ್ ಫಾರ್ ಅವರ್ಸ್ ಐ ವಾಸ್ ವೆಯ್ಟಿಂಗ್ ಫಾರ್ ಅವರ್ಸ್ ಅಂತ ಕಾಮನಾಗಿ ಬರಲ್ಲ ಐ ವೆಯ್ಟೆಡ್ ಫಾರ್ ಅವರ್ಸ್ ವಾಸ್ ವೆಯ್ಟಿಂಗ್ ಫಾರ್ ಅವರ್ಸ್ ಅದು ನಿಮಗೆ ಇಫ್ ಯು ಯು ನೋ ಇಫ್ ಯು ಹ್ಯಾಡ್ ಬಿನ್ ವೆಯ್ಟಿಂಗ್ ಫಾರ್ ಅವರ್ಸ್ ಲಾಂಗ್ ಬ್ಯಾಕ್ ಅಂದರೆ ನೀವು ತುಂಬ ಹಿಂದೆ ಇಲ್ಲಿ ಆದರೆ ಯಾರೂ ಬರಲಿಲ್ಲ ಒಂದು ಹೊತ್ತು ಎಷ್ಟೋ ಗಂಟೆಗಳ ಕಾಲ ವೆಯ್ಟ್ ಮಾಡಿರೋದನ್ನು ಹೇಳ್ತಾ ಇರೋದು ಫಾಸ್ಟಲ್ಲಿ ಒಂದು ಹೊತ್ತು ಅದಕ್ಕೆ ಐ ವೆಯ್ಟೆಡ್ ಫಾರ್ ಅವರ್ಸ್ ಬಟ್ ಇದನ್ನೇ ನೀವು ಪ್ರತಿ ದಿನ ಪ್ರತಿದಿನ ಒಂದಷ್ಟು ಗಂಟೆಗಳ ಕಾಲ ನೀವು ಒಂದು ವೇಳೆ ವೆಯ್ಟ್ ಮಾಡಿದ್ದಿದ್ದರೆ ಅದು ಹೇಳಬೇಕಾದ್ರಲ್ಲಿ ಐ ವುಡ್ ಐ ವುಡ್ ವೆಯ್ಟ್ ಐ ವುಡ್ ವೈಟ್ ಫಾರ್ ಅವರ್ಸ್ ಅವಲ್ಲೂ ಸಹ ಅಲ್ಲಿ ವಾಸ್ ವೈಟಿಂಗ್ ಅಂತ ಬರೋಲ್ಲ ಐ ವುಡ್ ವೆಯ್ಟ್ ಫಾರ್ ಅವರ್ಸ್ ಅಂದರೆ ನಾನು ಅದು ಇದಕ್ಕಾಗುತ್ತೆ ನಾನು ಗಂಟೆಗಟ್ಟಲೆ ಕಾಯ್ತಿದ್ದೆ ಆದರೂ ಯಾರೂ ಬರ್ತಿರಲಿಲ್ಲ ನೋ ಒನ್ ಕೇಮ್ ಓಕೆ ಇದೇನು ಆವಾಗವಾಗ ಇದಾಗ್ತಾ ಇದೆ ಓಕೆ ಐ ವೆಯ್ಟೆಡ್ ಫಾರ್ ಅವರ್ಸ್ ಬಟ್ ನೋ ಒನ್ ಖೇಮ್ ನಾ ಕೆಟ್ಟದಾಗಿ ನಡೆಸಿಕೊಳ್ಳುವುದನ್ನು ಯಾರೂ ಇಷ್ಟಪಡುವುದಿಲ್ಲ ಇದು ಸ್ವಲ್ಪ ಕಾಂಪ್ಲಿಕೇಟ್ ಇರ್ಬೋದು ಟ್ರೈ ಮಾಡಿ ಅಂದರೆ ತಮ್ಮನ್ನು ಕೆಟ್ಟದಾಗಿ ನಡೆಸಿಕೊಳ್ಳೋದು ಯಾರಿಗೂ ಇಷ್ಟ ಇಲ್ಲ ನೋ ಒನ್ ಲೈಕ್ಸ್ ಟು ಬಿ ಟ್ರೀಟೆಡ್ ಅನ್ಫೇರ್ಲಿ ಸೊ ಟು ಬಿ ಟ್ರೀಟೆಡ್ ಅಂತ ಹೇಳಿದೆ ನಾನು ನೋ ಒನ್ ಲೈಕ್ಸ್ ಟು ಬಿ ಟ್ರೀಟೆಡ್ ಅನ್ಫೇರ್ಲಿ ನೋ ಒನ್ ಈಗ ಇದು ನೋಡಿ ಟು ಬಿ ಯಾಕೆ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ ನಮಗೆ ಓಕೆ ಸೊ ನೋ ಒನ್ ಲೈಕ್ಸ್ ಇಲ್ಲಿ ಬಿ ಇಲ್ಲ ಅಂತ ಹೇಳಿದ್ರೆ ಏನು ಮೀನಿಂಗ್ ಆಗೋದು ಗೊತ್ತಾ ನೋ ಒನ್ ಲೈಕ್ಸ್ ಟು ಟ್ರೀಟ್ ಟ್ರೀಟೆಡ್ ಬರೋಲ್ಲ ನೋ ಒನ್ ಲೈಕ್ಸ್ ಟು ಟ್ರೀಟ್ అన్ఫైలి ఇర అర్థం నో వన్ లైక్స్ టు ట్రీట్ అన్ఫైలి నో వన్ లైక్స్ ఓకే సో ఇం ఇ సింప్లిఫై మాత్ర ఇన్నొందుతని సి ఐ వాంట్ రెస్పెక్ట్ ई वाट टू रेस्पेक्ट अं हाँ सी वाँ रेस्पेक्ट और ई नीड टू रेस्पेक्ट मस्ट रेस्पेक्ट ई मस्ट रेस्पेक्ट नीड टू रेस्पेक्ट और ई वाँ टू रेस्पेक्ट और आर आ मीनिंग अद ಐ ವಾಂಟ್ ಟು ಬಿ ರೆಸ್ಪೆಕ್ಟೆಡ್ ಐ ನೀಡ್ ಟು ಬಿ ರೆಸ್ಪೆಕ್ಟೆಡ್ ಐ ಮಸ್ಟ್ ಬಿ ರೆಸ್ಪೆಕ್ಟೆಡ್ ಸೊ ನಾವು ಇ ಡಿ ಸೇರಿಸಿದಾಗ ಏನಾಗುತ್ತೆ ಅದು ಅದು ಇಟ್ಸ್ ನಾಟ್ ದ ಫಾಸ್ಟ್ ಫಾರ್ಮ್ ಆಫ್ ದಿ ವರ್ಬ್ ರೆಸ್ಪೆಕ್ಟ್ ಅನ್ನೋದು ವರ್ಬ್ ಅಲ್ಲ ಓಕೆ ಸೊ ರೆಸ್ಪೆಕ್ಟೆಡ್ ಅದು ಇಟ್ಸ್ ಅ ಫಾಸ್ಟ್ ಪಾರ್ಟಿಸಿಪಲ್ ಆಫ್ ರೆಸ್ಪೆಕ್ಟ್ ಸಿ ಐ ಐ ನೀಡ್ ಟು ಬಿ ರೆಸ್ಪೆಕ್ಟೆಡ್ ನನಗೆ ಮರ್ಯಾದೆ ಕೊಡಲಾಗಬೇಕು ನಾನು ಮರ್ಯಾದೆಗೆ ಒಳಪಡಬೇಕು ನನಗೆ ರೆಸ್ಪೆಕ್ಟ್ ಕೊಡಬೇಕು ಯಾರು ಎಲ್ಲರೂ ನನಗೆ ರೆಸ್ಪೆಕ್ಟ್ ಐ ನೀಡ್ ಟು ಬಿ ರೆಸ್ಪೆಕ್ಟೆಡ್ ಐ ನೀಡ್ ಟು ಬಿ ರೆಸ್ಪೆಕ್ಟೆಡ್ ಅದಕ್ಕೆ ಬಿ ಹಾಕೋದು ನಾನು ಮರ್ಯಾದೆ ನನಗೆ ಮರ್ಯಾದೆ ಇರಬೇಕು ಹಾಂ ನನಗೆ ಮರ್ಯಾದೆ ಇರಬೇಕು ಐ ನೀಡ್ ಟು ಬಿ ರೆಸ್ಪೆಕ್ಟೆಡ್ ಬಟ್ ಅದೇ ಐ ನೀಡ್ ಟು ರೆಸ್ಪೆಕ್ಟ್ ಸಮ್ ಒನ್ ರೆಸ್ಪೆಕ್ಟ್ ಐ ನೀಡ್ ಟು ರೆಸ್ಪೆಕ್ಟೆಡ್ ನೀವು ಟು ಬಿ ಹಾಕಿದಾಗ ಅದು ನಮಗೆ ಇದಾಗುತ್ತೆ ಅಥವಾ ಬೇರೆ ಆ ಸಬ್ಜೆಕ್ಟಿಗಾಗುತ್ತೆ ಇಟ್ ಹ್ಯಾಸ್ ಟು ಬಿ ಡನ್ ಅದನ್ ಅದು ಮಾಡಲ್ ಆಗಿರಬೇಕು ಇಟ್ ಹ್ಯಾಸ್ ಟು ಬಿ ಕ್ಯಾಲ್ಕ್ಯುಲೇಟೆಡ್ ಅದು ಕ್ಯಾಲ್ಕುಲೇಟ್ ಮಾಡಾಗಿರಬೇಕು ಇಟ್ ಹ್ಯಾಸ್ ಟು ಬಿ ರೆಸ್ಪೆಕ್ಟೆಡ್ ಹೀ ಹ್ಯಾಸ್ ಟು ಬಿ ರೆಸ್ಪೆಕ್ಟೆಡ್ ಅವನು ರೆಸ್ಪೆಕ್ಟ್ ಮಾಡಿರಬೇಕು ಅವನಿಗೆ ಆ ಮೀನಿಂಗ್ ಬರುತ್ತೆ ಓಕೆ ಓಕೆ ವಿಲ್ ಸಿ ದ ನೆಕ್ಸ್ಟ್ ಕ್ಲಾಸ್ ಗುಡ್ ನೈಟ್ ಇದು ಕಳಿಸಿದ್ದೀನಲ್ವಾ ಪಿ ಡಿ ಎಫ್ ನಿಮಗೆ ಎಸ್ ಎಸ್ ಕಳಿಸ್ತೀನಿ ನಾನು ನನಗೆ ವಾಟ್ಸ್ಆಪಲ್ಲಿ ಒಂದು ಮೆಸೇಜ್ ಹಾಕ್ಬಿಡಿ ಹಿಂಗೆ ಗುಡ್ ನೈಟ್ ನೆಕ್ಸ್ಟ್ ಕ್ಲಾಸ್